ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಪಾಪಿ ಪಾಕಿಸ್ತಾನಕ್ಕೆ! ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! operation sindhoor ಮಾಡಿದಂತ ವೀರ ಸೈನಿಕರಿಗೆ, operation sindhoor ಮಾಡಿದಂತ ವೀರ ಸೈನಿಕರಿಗೆ, ಭಾರತೀಯ ಸೈನಿಕರಿಗೆ, ಭಾರತೀಯ ಸೈನಿಕರಿಗೆ. ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! operation sindhoor ಮಾಡಿರ್ತಕ್ಕಂಥ
ಒಂದು
ಎಲ್ಲಾರು ಹೆಂಗ್ ಮಾಡಿದ್ರೆ ಇದು ಊಟ ಮಾಡ್ತಾರೆ.
ಇದಾಗಿತ್ತು. ಧರ್ಮವನ್ನು ಇದು ಯಾವ ಜಾತಿ, ಯಾವ ಧರ್ಮ ಅಂತ ಕೇಳಿ ಅವರು ಗುಂಡನ್ನು ಹಾಕಿ ನಮ್ಮ ಸಾರ್ವಜನಿಕರು, ನಮ್ಮ ಭಾರತೀಯರನ್ನ ಕೊಲ್ಲಲ್ಪಟ್ಟಿದ್ದರು.
ಇತ್ತಕ ತೆಗಿಬೇಕು ನಾವು.
ಆ ಒಂದು ಸೇಡಿನ ಪ್ರತೀಕಾರವನ್ನು ತೀರಿಸಿಕೊಳ್ಳಲು ನಮ್ಮ ಭಾರತದ ಪ್ರಥಮ ಸರ್ವ ಜಾತಿ ಸರ್ವ ಧರ್ಮಗಳ ಒಂದು ಸಮನ್ವಯತೆಯ ರಾಷ್ಟ್ರ. ಇಲ್ಲಿ ಯಾವುದೇ ದ್ವೇಷ ಭಾವನೆ, ಜಾತಿ ಭಾವನೆ ಬರುವುದಿಲ್ಲ ಅನ್ನೋ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಆ ಒಂದು ಕಾರ್ಯಾಚರಣೆಯಲ್ಲಿ ಮೂರು ಅಧಿಕಾರಿಗಳನ್ನು ನೇಮಿಸಿದ್ದರು. ಒಬ್ಬರು ಮುಸ್ಲಿಂ, ಒಬ್ಬರು ಹಿಂದೂ, ಮತ್ತೊಬ್ಬರು ಸಿಖ್ಖರು. ಅದು ಅದರ ಇದು ಏನಪ್ಪಾ ಅಂತಂದ್ರೆ ಒಂದು ಸಾರುವಂತ ಪ್ರಧಾನಮಂತ್ರಿಯವರ ಉದ್ದೇಶ, ಭಾರತ ಒಂದು ವಿರೋಧಿ ರಾಷ್ಟ್ರ ಅಲ್ಲ, ಪಾಕಿಸ್ತಾನ ವಿರೋಧಿ ರಾಷ್ಟ್ರ. ಮುಸ್ಲಿಂ ಬಾಂಧವರು ನಮ್ಮ ಕರ್ನಾಟಕದಲ್ಲಿದ್ದಾರೆ, ಭಾರತದಲ್ಲಿದ್ದಾರೆ, ಅವರು ನಮ್ಮ ಬಂಧುಗಳು, ನಾವು ಅವರು ಅಣ್ತಮ್ಮರಿದ್ದಾಗಿದ್ದೀವಿ. ಆದರೆ ಮುಸ್ಲಿಮರಂದ್ರೆ ಯಾರು ಇಲ್ಲಿ ದ್ವೇಷ ಭಾವನೆ ಇಲ್ಲ. ನಮಗೆ ಯಾವುದೇ ಧರ್ಮ, ಯಾವುದೇ ರಾಷ್ಟ್ರ ಇರಲಿ, ನಮಗೆ ಕಣ್ಣು ತೋರಿಸ್ತೀವಿ ಅಂತಂದ್ರೆ ಅದನ್ನ ಕಣ್ಗುಡ್ಡೆ ಕಿತ್ಕೋತೀವಿ ಅನ್ನುವಂಥ ಉದ್ದೇಶವನ್ನು ಹೇಳಿದ್ದಾರೆ ಇಡೀ ವಿಶ್ವಕ್ಕೆ. ಆದ್ದರಿಂದ ಮಾನ್ಯ ಪ್ರಧಾನಮಂತ್ರಿ ಅವರಿಗೆ ಧನ್ಯವಾದಗಳು. ಮತ್ತು ಇಲ್ಲಿ ಒಂದು ಈ ವಿಜಯೋತ್ಸವಕ್ಕೆ ಆಚೆ ಬಂದಂತ ಶಾಲಾ ಮಕ್ಕಳು ಮತ್ತು ನಾಗರಿಕರು, ಸಾರ್ವಜನಿಕರು, ಅನೇಕ ಸಂಘ ಸಂಘಟನೆಗಳು, ಸಂಸ್ಥೆಗಳು ಎಲ್ಲರೂ ಆಗಮಿಸಿರುವಂತ.
ಮಾತಾ ಕಿ! ಭಾರತ್ ಮಾತಾ ಕಿ! ವಂದೇ! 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 operation sindhoor ಮಾಡಿರುವಂತಹ ವೀರ ಸೈನಿಕರಿಗೆ, operation Sindoor ಮಾಡಿರುವ ವೀರ ಸೈನಿಕರಿಗೆ, ಭಾರತೀಯ ಹೆಮ್ಮೆಯ ಸೈನಿಕರಿಗೆ, ಭಾರತೀಯ ಹೆಮ್ಮೆಯ ಸೈನಿಕರಿಗೆ, ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಈಗೆಲ್ಲರೂ ಮೂವ್ಮೆಂಟ್ ಆಗಬೇಕು ಸ್ಲೋ ಆಗಿ.